ಕರ್ನಾಟಕದಾಗ ಹೆಚ್ಚಾಗಿ ಕಾಣ್ತಿರೋದಂದರೆ ಓ ಬರುತ್ತೆ, ಎ ಬರುತ್ತೆ.
ಸರ್, ಒಂದು ಕರೆ ಇದೆ, ಕಲಬುರಗಿಯಿಂದ ಒಂದು ಕರೆ ಮಾಡಿದ್ದಾರೆ ಸಿದ್ದು ಅನ್ನೋರು.
ಹ್ಞೂ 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 ಹೇಳಿ
ಅದೊಂದು ಕರೆ ಸ್ವೀಕರಿಸಿ ಮತ್ತೆ ಚರ್ಚೆ ಮುಂದುವರ್ಸೋಣ.
ಹೇಳಿ.
ಹಲೋ,
ಸರ್ ನಮಸ್ತೆ.
ನಮಸ್ತೆ.
ನಮಸ್ತೆ, ಹೇಳಿ ಸಿದ್ದು ಅವರೇ, ಕೇಳಿ ಪ್ರಶ್ನೆ ಕೇಳಿ.
ಸರ್, ಈಗ ಕಾಲು ಬಾಯಿ ಬಾಯಿ ಜ್ವರ ಅಂತ ಬರ್ತದಲ್ಲ, ಅದು ಸರ್ ಒಂದು ಜನ ದನದಿಂದ ಒಂದು ಜನಕ್ಕೆ ಬರ್ತದೆ ಸರ್, ತಾನೇ ವೈರಸ್ ಹರಡುತ್ತೆ ಅಂತ ಸರ್?
ಅಂದರೆ
ಅದು ಸಿದ್ದು ಅವರೇ, ಏನಾಗುತ್ತೆ ಅಂದರೆ ಇದು ಒಂದು ದನದಿಂದ ಮತ್ತೊಂದು ದನಕ್ಕೆ ಹತ್ರ ಹತ್ರ ಇದ್ದಾಗ ಅದು ಹರಡುತ್ತೆ.
ಅಂಟು ರೋಗ.
ಆಮೇಲೆ ಅದು ಅದ್ರ ಜೊಲ್ಲು ಈಗ ಏನು ಭತ್ತದ ಹುಲ್ ಮೇಲೆ ಬಿತ್ತಂದರೆ, ಆಮೇಲೆ ಮತ್ತೆ ಅದೇನಾದ್ರು ತಿಂಡಿ ಹಾಕಿರ್ತೀರಲ್ಲ ನೀವು, ಹಿಂಡಿ ಗಿಂಡಿ ನುಚ್ಚು ಎಲ್ಲ ಹಾಕಿರ್ತೀರಲ್ಲ, ದಾಣಿ ಅಂತ ಹೇಳ್ತಿರಲ್ಲ, ಅದ್ರ ಮೇಲೆ ಹಾಕಿದಾಗ ಅದ್ರ ಬಿತ್ತಂದ್ರೆ ಅದನ್ನ ಇನ್ನೊಂದು ದನ ತಿಂತಂದ್ರೆ ಅದಕ್ಕೂ ಬರುತ್ತೆ ಅದು. ಆಮೇಲೆ ಗಾಳಿಯಲ್ಲೂ ಹರಡುತ್ತೆ, ನೀರಿನ ಗುಡ್ಕ ಹರಡ್ಕೊಂತ ಹೋಗುತ್ತೆ ಇದು. ಈ ರೋಗಾಣು ಕಿಲೋಮೀಟರ್ ಗಟ್ಟಲೆ ಹರಡಿದ್ದು ದಾಖಲೆ ಇದೆ.
ಹಾಂ ಸರ್.
ವೈರಾಣು ಆಗಿರೋದ್ರಿಂದ.
ವೈರಾಣು ಆಗಿರೋದ್ರಿಂದ ಸ್ಪ್ರೆಡ್ ಭಾಳ. ಈಗ ಹೆಂಗಿದೆ, ನೆಗಡಿ ಬಂದಾಗ ಹೆಂಗೆ ಜನಕ್ಕೆಲ್ಲ ಮುಖಕ್ಕಿದ್ದು ಹಾಕ್ಕೊಂತೀರಿ, ಹಂಗೆ ಇದು ಒಬ್ಬರಿಂದ ಒಂದು ದನದಿಂದ ಮತ್ತೊಂದು ದನಕ್ಕೆ ಈಸಿಯಾಗಿ ಸ್ಪ್ರೆಡ್ ಆಗಿ ಹೋಗೋದು. ಯಾವುದು ದನ ಈ ವೀಕ್ ಆಗಿರ್ತವೆ, ಹೆಲ್ತಲ್ಲಿ ವೀಕ್ ಇರ್ತೈತಿ, ನ್ಯೂಟ್ರಿಷನಲ್ಲಿ ವೀಕ್ ಇರ್ತವೆ, ಅವು ಬೇಗನೆ ಇದಕ್ಕೆ ಸಕ್ಕಂಬಾಗ್ತವೆ. ಆಮೇಲೆ ಮಿಶ್ರತಳಿ ಹಸುಗಳು ಭಾಳ ಬೇಗನೆ ಇದಕ್ಕೆ ಅಟ್ಯಾಕ್ ಆಗ್ತವೆ. ನಮ್ಮ ನಾಟಿ ಹಸುಗಳು ಅಷ್ಟೊಂದು ಇದು ಆಗೋದಿಲ್ಲ ಇದರಲ್ಲಿ.
ಅಲ್ಲ, ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ನನ್ನ ಒಂದು ಪ್ರಶ್ನೆ ಏನಂದರೆ, ರೈತರ ಪರವಾಗಿ ಹೇಗೆ ಈಗೇನು ನಾವು ಮಾಸ್ಕ್ ಮುಖಗವಸು ಏನು ಧರಿಸ್ತೀವಿ ವೈರಲ್ ಫೀವರ್ ಬಂದಾಗ, ಅಂದರೆ ವಿಶೇಷವಾಗಿ ವೈರಾಣು ರೋಗ ತುತ್ತಾದಾಗ ನಾವು ಇನ್ನೊಬ್ರಿಗೆ ಹರಡಬಾರ್ದು ಅಂತ, ಆ ರೀತಿ ಜಾನುವಾರುಗಳಿಗೆ ಏನಾದರೂ ಒಂದು ಏನಾದರೂ ಕವಚ ಆಗೋದು ಕಷ್ಟ.
ಹ್ಞೂ ಆ ಥರ ಅಲ್ಲ ಹಾಕೋಕ್ಕಾಗಲ್ಲ. ಯಾಕಂದರೆ ಅದು ಸುರಿತಾ ಇರ್ತೈತಿ, ಜೊಲ್ಲು ಸುರಿತಾ ಇರ್ತೈತಿ.
ಅಂದರೆ ಅಲ್ಲ, ಜ್ವರ ತುಂಬ ಬರ್ತಾ ಇರುತ್ತೆ ಅಂತ ಹೇಳಿ.
ನಮ್ಮದು ಮೂಗು ಹಂಗೆ ಸುರಿಯಲ್ಲ, ಅದು ಜೊಲ್ಲು ಸುರಿತಾ ಇರ್ತೈತಿ, ಅದು ಹಾಕೋಕ್ಕಾಗಲ್ಲ.
ಸರಿ. ಸರಿ. ಆಮೇಲೆ ಈ ಒಂದು ಜಾನುವಾರುಗಳು ಈ ಒಂದು ವೈರಾಣುವಿಗೆ ರೋಗಕ್ಕೆ ತುತ್ತಾದಾಗ ಈ ಎಷ್ಟು ಕಾಲ ನರಳುತ್ತೆ ಸರ್ ಜಾನುವಾರು ಅಂತಂದರೆ, ಒಂದು ಲಸಿಕೆ ಇಲ್ಲದೇ ಇರೋಂಥ ಜಾನುವಾರುಗಳು ಎಷ್ಟು ಕಾಲ ಈ ಒಂದು ರೋಗಕ್ಕೆ ತುತ್ತಾಗಿ ನರಳಬೇಕಾಗತ್ತೆ ಜಾನುವಾರು?
ಈ ಸಾಮಾನ್ಯವಾಗಿ ಒಂದು ಜಾನುವಾರುಗಳಿಗೆ ರೋಗ ಬಂತಂತಂದರೆ ಅವು ವಾರದಿಂದ 15 ದಿನ ತನಕ ನರಳ್ತಾವೆ. ಫಸ್ಟ್ ಬಿಗಿನಿಂಗ್ ಬಂದ ತಕ್ಷಣ ಏನಾಗುತ್ತೆ ಅಂದರೆ ಅದು ಜ್ವಲ್ ಸುರುತ್ತೆ, ಗಾಯ ಆಗುತ್ತೆ, ಆಮೇಲೆ ಕೀವು ಆಗುತ್ತೆ, ಆಮೇಲೆ ಅದೆಲ್ಲ ಸ್ಲಪ್ ಅಂದರೆ ಬಿದ್ದು ಹೋಗೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ಆಗಿ ಮತ್ತೆ ಹೊಳ್ಳಿ ಸ್ಟಾರ್ಟ್ ಆಗ್ಬೇಕಂತಂದ್ರೆ ಕಂಪ್ಲೀಟಾಗಿ ಆಗ್ಬೇಕಂದ್ರೆ 15 ದಿನ ಬೇಕಾಗುತ್ತೆ.
ಓಕೆ.
ಮಿನಿಮಮ್ 7 ಡೇಸ್ ಅಂತೂ ಬೇಕು. ಸೊ ನಾನು ಹೇಳಿದ್ನಲ್ಲ, ಈ ಮಿಶ್ರ ತಳಿಗಳಲ್ಲಿ ಇದು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಲೋಕಲ್ ನಾಟಿ ಹಸುಗಳಲ್ಲಿ ಜಸ್ಟ್ ಹಂಗೆ ನೋವು ಬಂದಂಗೆ ಬಂದು ಮತ್ತೆ ರಿಕವರಿ ಆಗಿಬಿಡುತ್ತೆ.
ಹ್ಞೂ
ಅಷ್ಟರೊಳಗೆ ನಾವು ಅದಕ್ಕೇನು ಅಂತ ಬಂದು ಹೊತ್ತಿನಾಗ ನಾವೇನು ಮಾಡಬೇಕು, ರೈತರ ಎಲ್ಲರೂ ನಾವು ವಿನಂತಿ ಏನಂತ ಮಾಡ್ಕೊಳ್ಳೋದೇನೆಂದರೆ ಆ ಟೈಮ್ನಾಗ ಅವನ್ನ ಬಾಯೆಲ್ಲ ತೊಳಿತಾ ಇರಬೇಕು.
ಹ್ಞೂ ಹ್ಞೂ
ಅದಕ್ಕೆ ನಾವು ಗ್ಲಿಸ್ರಿನ್, ಆಮೇಲೆ ಬೋರಿಕ್ ಪೌಡ್ರು ಈಗ ಎಲ್ಲ ಇದನ್ನು ಹಾಕಿ ಆಯಿಂಟ್ಮೆಂಟ್ ಹಚ್ಚಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಆ ಟೈಮ್ನಾಗ ಮೆತ್ತಂದು ಆಹಾರ ಕೊಡಬೇಕು. ನೀವು ದಂಟು ಕೊಟ್ಟನೆ, ಆಮೇಲೆ ಒಣ ಹುಲ್ಲು ಕೊಟ್ಟನೆ, ಆ ಟೈಮ್ನಾಗ ಅದು ಮತ್ತಷ್ಟು ನೋವಾಗುತ್ತೆ, ಮತ್ತೆ ತಿನ್ನೋಕ್ಕಾಗೋದಿಲ್ಲ.
ಹ್ಞೂ
ಅದಕ್ಕೆ ನೀವು ಆ ಟೈಮ್ನಾಗ ಏನು ಮಾಡ್ಬೇಕಂದ್ರೆ ಮೆತ್ತಂದು ಇದು ಕೊಡ್ತಾರೆ, ಬಾಳೆಹಣ್ಣು ಅದನ್ನು ತಿನ್ನಿಸ್ತಾರೆ, ಆಮೇಲೆ ಸಣ್ಣ ಮೆತ್ತನ ಹಸಿರು ಹುಲ್ಲು ತಿನ್ನಿಸ್ತಾರೆ.
ಹ್ಞೂ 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 ಹ್ಞೂ
ಈ ಥರ ತಿನ್ನಿಸಿ ಅದಕ್ಕೆ ಆಮೇಲೆ ಗಂಜಿ ಕುಡಿಸ್ತಾರೆ.
ಹೌದು,
ಭಾಳ ಗಂಜಿ ಕುಡಿಸ್ಬಾರ್ದು, ಗೊಟ್ಟ ಹಾಕ್ಬೇಕಾದ್ರೆ ಕೇರ್ಫುಲ್ಲಾಗೂ ಹಾಕಬೇಕು. ಯಾಕಂದ್ರೆ ಕುಡಿಸೋ ಹೊತ್ನಾಗ ಏನಾರು ತಪ್ಪು ಅದು ಉಸಿರಾಟದಾಗ ಹೋಯ್ತಂದ್ರೆ ಅದು ಮತ್ತೆ ಆರೋಗ್ಯಕ್ಕೆ ಮತ್ತೊಂದು ಇದು.
ಅಂದರೆ ಜೀರ್ಣ ಮಾಡ್ಕೊಳ್ಳೋದು ಒಂದು ಶಕ್ತಿ.